ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to my channel. ನೀವು ಮೈಸೂರು ದಸರಾ, ಮಂಗಳೂರು ದಸರಾ, ಕೂರ್ಗ್ ದಸರಾ ಎಲ್ಲ ನೋಡಿರ್ತೀರಾ. ಮಲೆನಾಡು ಕಡೆ ಮಾಡೋ ದಸರಾನ ನೋಡಿದ್ದೀರಾ? ಮಹಾನವಮಿ ದಿನ ಮಾಡುವಂತಹ ಆಚರಣೆಗಳಂತೂ ತುಂಬ ಸ್ಪೆಷಲ್ ಆಗಿರುತ್ತೆ. ನೀವೇನಾದರೂ ಮಲೆನಾಡು ದಸರಾ ನೋಡಿಲ್ಲ ಅಂತ ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಈ ಕಡೆ ಯಾವ ರೀತಿಯಾಗಿ ದಸರಾ ಆಚರಣೆ ಮಾಡ್ತೀವಿ ಅಂತ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಈಗಾಗಲೇ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ ತುಂಬಾ thank you ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲ ಕಡೆ ಮಾಡೋ ರೀತಿಯೇ ನಮ್ಮ ಕಡೆನೂ ಕೂಡ ದಸರಾನ ನವರಾತ್ರಿ ಕೂಡ ಸೆಲೆಬ್ರೇಟ್ ಮಾಡ್ತೀವಿ. 9 ದಿನಗಳು ಕೂಡ ವಿಶೇಷವಾದ ಪೂಜೆ ಇರುತ್ತೆ. ಇಲ್ಲಿ ಯಾವುದಾದರೂ ಗ್ರಾಮದ ಮುಖ್ಯ ದೇವತೆಗೆ ನಾವು ದಸರಾ ಆಚರಣೆಯನ್ನು ಮಾಡ್ತೀವಿ. ಮುಖ್ಯವಾಗಿ ನಮ್ಮ ಕಡೆ ಆಂಜನೇಯ ಸ್ವಾಮಿಗೆನೆ ಮಾಡೋದು. ಇದನ್ನು ಫಸ್ಟ್ನೇ ದಿನ ಅಂದರೆ ನವರಾತ್ರಿಯ ಮೊದಲನೇ ದಿನ ಪಟ್ಟಕ್ಕೆ ಕೂರಿಸೋದು ಅಂತ ನಾವು ಕೂರಿಸ್ತೀವಿ. ಮೊದಲನೇ ದಿನದ ನವರಾತ್ರಿಯಿಂದ ಶುರುವಾಗಿ ಮಹಾನವಮಿಯ ತನಕನೂ ದೇವರಿಗೆ ಪ್ರತಿದಿನ ವಿಶೇಷವಾದ ಪೂಜೆ ಇರುತ್ತೆ. ಸೊ 9ನೇ ದಿನ ಅಂತೂ ನಡೆಯೋ ಪೂಜೆ ಅಂತೂ ತುಂಬ ವಿಶೇಷವಾಗಿರುತ್ತೆ. ಹಾಗೆ ಇಲ್ಲಿನ ಆಚರಣೆಗಳು ಯಾವ ರೀತಿಯಾಗಿರುತ್ತೆ, ಮಹಾನವಮಿ ದಿನ ಏನು ಸ್ಪೆಷಲ್ ಆಗಿ ಪೂಜೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇವತ್ತು ನಾವು ಹೋಗಿದ್ದು ಮಹಾನವಮಿ ದಿನ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ದು. ಇದು ನಮ್ಮೂರಲ್ಲಿ 2 ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಒಂದು ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ. ಇನ್ನೊಂದು ದೇವಸ್ಥಾನದಲ್ಲಿ ಯಾವಾಗಲೂ ಪ್ರತಿ ವಾರ ಪೂಜೆ ಇರುತ್ತೆ. ಇದನ್ನು ನೋಡ್ಬೋದು. ಇದು ಅಂಬು ಹೊಡೆಯೋದು ಅಂತ ನಾವು ಕರಿತೀವಿ. ಅಂಬು ಹೊಡೆಯೋದಕ್ಕೆ ರೆಡಿ ಮಾಡಿರುವಂತಹ ಜಾಗ. ದೇವ್ರನ್ನ ಇಲ್ಲಿಗೆ ಕರ್ಕೊಂಡು ಬರೋದಕ್ಕಿಂತ ಮುಂಚೆ ದೇವ್ರದ್ದು ಅಡ್ಡೆ ಏನಿರುತ್ತೋ ಅದನ್ನು ಕರ್ಕೊಂಡು ಬರೋದಕ್ಕಿಂತ ಮುಂಚೆ ದೇವ್ರ ವಿಗ್ರಹನ ಅಲ್ಲಿ ಎಲ್ಲ ರೆಡಿ ಆಗಿರುತ್ತೆ. ಹಾಗೆ ಬಾಳೆಕಂಬ ಮತ್ತು ದೇವ್ರಿಗೆ ಪ್ರದಕ್ಷಿಣೆ ಆಗೋದಕ್ಕೆ ಎಲ್ಲ ವಿಶೇಷವಾದ ಅಲಂಕಾರಗಳಿಂದ ರೆಡಿಯಾಗಿರುತ್ತೆ. ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ ಅಂತ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತಲೇ ಹೇಳ್ಬೋದು. ಈಗ ದೇವ್ರನ್ನ ಅಲ್ಲಿಗೆ ಆ ಜಾಗದಕ್ಕೆ ಅಂಬು ಹೊಡೆಯುವಂಥ ಜಾಗದಕ್ಕೆ ಕರ್ಕೊಂಡು ಬರ್ತಾ ಇರೋದು. ನವರಾತ್ರಿಯ ಮೊದಲನೇ ದಿನದಿಂದ ಮಹಾನವಮಿಯವರೆಗೂ ಕೂಡ ದೇವರಿಗೆ ಊರ ಒಳಗಡೆನೆ ಅಂದರೆ ದೇವಸ್ಥಾನದಲ್ಲಿಯೇ ಕೂಡ ಪೂಜೆ ಆಗಿರುತ್ತೆ. ಅಲ್ಲಿ ವಿಶೇಷವಾದ ಪೂಜೆ ಪ್ರತಿದಿನ ಆಗಿರುತ್ತೆ. ಮಹಾನವಮಿಯ ದಿನ ಅಂದರೆ ನವರಾತ್ರಿಯ ಕೊನೆಯ ದಿನವಾದ ಮಹಾನವಮಿಯ ದಿನ ದೇವರನ್ನ ಊರ ಹೊರಗಡೆ ಕರ್ಕೊಂಡು ಬಂದು ಪೂಜೆ ಮಾಡಿ ಅಲ್ಲಿಯ ಕಾರ್ಯಗಳನ್ನ ಮಾಡುವಂಥದ್ದು ಆವಾಗಿಂದ ಹಿಂದಿನಿಂದ ನಮ್ಮ ಪೂರ್ವಜರಿಂದನೂ ಕೂಡ ನಡೆದುಕೊಂಡು ಬಂದಿರುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ಎಲ್ಲ ಊರುಗಳಲ್ಲೂ ಕೂಡ ಇದೇ ರೀತಿಯಾಗಿಯೇ ಆಚರಣೆ ಮಾಡೋದು ನಾವು ದಸರಾ ಹಬ್ಬನ. ಆಲ್ಮೋಸ್ಟ್ ಎಲ್ಲ ಊರಲ್ಲೂ, ನನ್ನ ತವರು ಮನೆಯಲ್ಲೂ ಕೂಡ ಇದೇ ರೀತಿಯಾಗಿ ಆಚರಣೆ ಮಾಡ್ತಿದ್ದಿದ್ದು, ನನ್ನ ತವರು ಊರಲ್ಲೂ ಕೂಡ. ಈ ದಿನದ ವಿಶೇಷತೆ ಏನು ಅಂತ ಅಂದರೆ ಇಲ್ಲಿ ಒಂದು ಬಾಳೆಗೊನೆ ಇರುವಂತಹ ಒಂದು ಬಾಳೆ ಕಂಬನ ಬಲಿ ಕೊಡುವಂತಹ ಅಭ್ಯಾಸ ನಡೆದುಕೊಂಡು ಬಂದಿದೆ. ನಮ್ಮ ಪೂರ್ವಜರು ಅದನ್ನು ಒಂದು ಬಾಳೆ ಗಿಡ ಅಂತಂದರೆ ಅದೊಂದು ರಾಕ್ಷಸ ಪ್ರವೃತ್ತಿಯ ಗಿಡ ಅನ್ನೋ ಥರ ಕನ್ಸಿಡರ್ ಮಾಡಿ ಅದನ್ನು ಬಲಿ ಕೊಡೋದು, ಅಂದರೆ ಊರಾಚೆ ಬಲಿ ಕೊಡೋದು ಅನ್ನೋ ಥರ ಮಾಡಿದ್ದಾರೆ. ಅವಾಗಿನಿಂದ ಮಾಡಿ ನಡ್ಕೊಂಡು ಬಂದಿರುವಂಥದ್ದು. ಇಲ್ಲಿ ಅದನ್ನು ಬಲಿ ಕೊಡೋದಕ್ಕೆ ಅಂತ ಇಟ್ಟಿರುವಂತಹ ಆಯುಧಗಳನ್ನ ನೋಡ್ಬೋದು, ಎಷ್ಟು ಬಂದೂಕುಗಳಿದೆ ಅಂತ. ಇದು ಎಲ್ಲ ಫಸ್ಟು ದೇವರ ಮುಂದೆ ಇಟ್ಟು ಅದಕ್ಕೆ ಪೂಜೆ ನಡೆಯುತ್ತೆ. ಆ ನಂತರ ಅಷ್ಟೇ ಇದಕ್ಕೆ ಬಾಳೆ ಕಂಬಕ್ಕೆ ಎಲ್ಲ ಪೂಜೆ ಆಗಿ ಅಲ್ಲಿನ ಐನೋರಿಂದ ಎಲ್ಲ ಪೂಜೆ ಆಗಿ ಅದಕ್ಕೆ ಮಹಾಮಂಗಳಾರತಿ ಎಲ್ಲ ಮಾಡಿ ಆ ನಂತರ ಅದನ್ನು ಬಲಿ ಕೊಡುವಂತಹ ಕಾರ್ಯ ನಡೆಯುತ್ತೆ. ಈ ಒಂದು ಆಚರಣೆ ನಡೆಯುವುದು ಊರಿಂದ ಆಚೆ, ಹಾಗೆ ಕತ್ತಲಾಗಿರುತ್ತೆ ಇದು ಪೂಜೆ ಎಲ್ಲ ನಡೆಯೋ ಅಷ್ಟರಲ್ಲಿ. ಹಾಗಾಗಿ ಲೇಡೀಸ್ ಎಲ್ಲ ಹೋಗೋದು ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಅಂದರೆ ಊರಲ್ಲೂ ಕೂಡ ಹಬ್ಬ ಇರುತ್ತೆ, ಅಲ್ಲಿ ಎಲ್ಲ ನೈವೇದ್ಯ ಮಾಡೋದಕ್ಕಿರುತ್ತೆ. ಹಾಗಾಗಿ ಸ್ವಲ್ಪ ಲೇಡೀಸ್ ಹೋಗೋದು ಕಮ್ಮಿನೇ. ತುಂಬ ಸಂಖ್ಯೆಯಲ್ಲಿ ಜೆಂಟ್ಸ್ ಎಲ್ಲ ಹೋಗ್ತಾರೆ, ಹಾಗೆ ಮಕ್ಕಳು ಎಲ್ಲ ಹೋಗ್ತಾರೆ. ಈಗ ಇಲ್ಲಿ ಒಂದು ದೀವಿಗೆನ ಬೆಳಗುತ್ತಾರೆ ದೇವರಿಗೆ, ಆಂಜನೇಯ ಸ್ವಾಮಿಗೆ. ಇದು ವಿಶೇಷ, ಇನ್ನೊಂದು ವಿಶೇಷ ಅಂತ ಹೇಳ್ಬೋದು ಈ ದಿನದ ಆಚರಣೆಯಲ್ಲಿ. ಇನ್ನು ಹುಟ್ಟಿ ಬೆಳೆದ ಊರು ಅಂತ ಅಂದರೆ ಯಾರಿಗೆ ತಾನೇ ಪ್ರೀತಿ ಇರಲ್ಲ, ಯಾರಿಗೆ ತಾನೇ ಆಸೆ ಇರಲ್ಲ. ಎಷ್ಟೇ ದೂರದಲ್ಲಿದ್ದರೂ ಕೂಡ ಈ ಊರಿನ ಮಕ್ಕಳು ಈ ಹಬ್ಬದಲ್ಲಿ ಅಂತೂ ಬರೋದನ್ನು ಮಿಸ್ ಮಾಡೋದೇ ಇಲ್ಲ ಅಂತ ಹೇಳ್ಬೋದು. ಅವರ ಸಂಭ್ರಮಕ್ಕೆ ಒಂದು ಕೊನೆಯೇ ಇರೋದಿಲ್ಲ. ಆ ಪಟಾಕಿ ಹಾರಿಸೋದಾಗಿರ್ಬೋದು, ಇನ್ನು ಆ ಆಚರಣೆಯಲ್ಲಿ ಪಾಲ್ಗೊಳ್ಳೋದಾಗಿರ್ಬೋದು, ಆ ನಿಶಾನಿ ತಮಟೆ ಸೌಂಡ್ಗೆ ಡ್ಯಾನ್ಸ್ ಮಾಡೋದಾಗಿರ್ಬೋದು, ತುಂಬ ಎಂಜಾಯ್ ಮಾಡ್ತಾರೆ ಈ ಊರಿನ ಹುಡುಗರು. ಇನ್ನು ದೇವರಿಗೆ ಕೊನೆಯದಾಗಿ ಮಹಾಮಂಗಳಾರತಿ ಆಗಿ ನಂತರ ಈ ಬಲಿ ಕೊಡೋ ಕಾರ್ಯ ಶುರುವಾಗುತ್ತೆ. ಮೊದಲನೇದಾಗಿ ಇವರು ಶುರು ಮಾಡೋದು ಬಾಣದಿಂದ. ಸೊ ಬಾಣದಿಂದ ಅದನ್ನು ಬೀಳಿಸೋದು ತುಂಬ ಕಷ್ಟ ಬಾಳೆ ಕಂಬನ. ಆನಂತರ ಶುರುವಾಗೋದೇ ಬಂದೂಕಿನಿಂದ ದಾಳಿ ಮಾಡುವಂಥದ್ದು ಬಾಳೆ ಕಂಬಕ್ಕೆ. ಸೊ ಇದು ಆಲ್ಮೋಸ್ಟ್ ಅಲ್ಲಿ ಬ್ರೇಕ್ ಡೌನ್ ಆಗುತ್ತೆ ಬಾಳೆ ಕಂಬ ಆಗ. ಅದರಿಂದ ಇಲ್ಲಿ ಒಂದು ಕಾಂಪಿಟೇಷನ್ ಇರುತ್ತೆ, ಒಬ್ಬೊಬ್ಬರಿಗೆ ಇಷ್ಟು ಚಾನ್ಸ್ ಅಂತ ಕೊಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ತುಂಬ ಜನ ಇಲ್ಲಿ ಬಂದೂಕುಗಳನ್ನ ಇಟ್ಕೊಂಡಿರ್ತಾರೆ, ಬೇರೆ ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಇಲ್ಲ ಸ್ವಂತ ಏನಾದರೂ ಉಪಯೋಗಕ್ಕಾಗಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಒಂಥರ ಶಾರ್ಪ್ ಶೂಟರ್ ಕಾಂಪಿಟೇಷನ್ ಅಂತ ಹೇಳ್ಬೋದು. ಆ ಥರ ಕಾಂಪಿಟೇಷನ್ ನಡೆಯುತ್ತೆ ಇಲ್ಲಿ ಇಲ್ಲಿನ ಹುಡುಗರುಗಳಿಗೆ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಹೊಡಿತಾ ಇದ್ದಾರೆ ಅಂತ ಬಾಳೆಗೊನೆಗೆ. ಫಸ್ಟ್ ಅದು ಬಾಳೆಗೊನೆ ಬೀಳಿಸ್ಬೇಕು ಅಂತ ಇರುತ್ತೆ. ಅದಾದಮೇಲೆ ಬಾಳೆಗೊನೆ ಬಿದ್ದ ನಂತರ ಬಾಳೆಕಂಬ ಬ್ರೇಕ್ ಡೌನ್ ಆಗಿ ಬೀಳಬೇಕು. ನೋಡಿ ಎಷ್ಟು ಯಾವ ಥರ ಬೀಳ್ತಾ ಇದೆ ಅಂತ. ಇದು ಆಲ್ಮೋಸ್ಟ್ ಬಿದ್ದಿದೆ. ಸೊ ಈಗ ಇಲ್ಲಿ ಒಂದು ಯಾರು ಬೀಳ್ಸಿರ್ತಾರೋ ಅವ್ರು ಒಂಥರ ಏನೋ ಕಾಂಪಿಟೇಷನ್ ವಿನ್ ಆಗಿರೋ ಥರ ಫೀಲ್ ಅವ್ರಿಗೆ. ಯಾರೆಲ್ಲ ಅದನ್ನು ಶೂಟ್ ಮಾಡಬೇಕು ಅಂತ ಬಂದೂಕನ್ನ ತಗೊಂಡು ಬಂದಿರ್ತಾರೋ ಅವ್ರಿಗೆಲ್ಲ ಒಂದೊಂದು ಚಾನ್ಸ್ ಕೊಡಲಾಗುತ್ತೆ, ಕೊನೆವರೆಗೂ ಅದು ಬೀಳೋವರೆಗೂ, ಆ ಬಾಳೆಗೊನೆ ಪುಡಿ ಆಗೋವರೆಗೂ. ಸೊ ಇದು ಈ ರೀತಿಯಾಗಿ ಬಲಿ ಕೊಡೋದ್ರಿಂದನೇ ಅದನ್ನು ಊರಿಂದ ಆಚೆ ಮಾಡ್ತಾರೆ ಸಾಮಾನ್ಯವಾಗಿ, ಊರು ಒಳಗಡೆ ಮಾಡಲ್ಲ. ಹಾಗೆ ನೈಟ್ ಟೈಮ್ ಮಾಡ್ತಾರೆ, ಒಂದು 7ರಿಂದ 8 ಗಂಟೆ ಸುಮಾರು ಅಥವಾ 9 ಗಂಟೆ ಆ ಟೈಮಲ್ಲಿ ಮಾಡ್ತಾರೆ ಇದನ್ನು ಸಾಮಾನ್ಯವಾಗಿ. ಅದನ್ನು ರಾಕ್ಷಸ ಪ್ರವೃತ್ತಿ ಅಂತ ಕನ್ಸಿಡರ್ ಮಾಡಿ ಇದು ಕೆಟ್ಟತನ ಅನ್ನೋದನ್ನು ಅಲ್ಲಿ ಒಂದು ನಾಶ ಮಾಡಿ, ಕೆಟ್ಟತನನ ನಾಶ ಮಾಡಿ ಒಳ್ಳೆತನಕ್ಕೆ ಜಯ ಸಿಕ್ತು ಅನ್ನೋ ಥರ ಈ ದಿನದ ಒಂದು ಆಚರಣೆ ಅಂತ ಹೇಳ್ಬೋದು.
ಇನ್ನು ಈ ದಿನದ ಆಚರಣೆಯಲ್ಲಿ ಕೊನೆಯದಾಗಿ ಶುರುವಾಗುವುದೇ ಈ ಬೇಟೆ ಮನೆ. ಈ ಬೇಟೆ ಮನೆಗಾಗಿ ಇಡೀ ಊರಿನ ಹುಡುಗರು ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ಇದು ಕೆಂಚರಾಯ ಸ್ವಾಮಿ ಅಂದರೆ ಆಂಜನೇಯ ಸ್ವಾಮಿ ಬಂಟನಾದ ಕೆಂಚರಾಯ ಸ್ವಾಮಿಗೋಸ್ಕರ ಮಾಡುವಂಥದ್ದು ಅಂತ ಹೇಳ್ತಾರೆ ಹಿರಿಯರು. ಅಲ್ಲಿ ಒಂದು ಆಹಾರನ ಇಟ್ಟಿರ್ತಾರೆ, ಅದನ್ನು ಕಾಯೋದಕ್ಕೆ ಒಬ್ಬರು ಬೆತ್ತ ಹಿಡ್ಕೊಂಡು ಕಾಯ್ತಾ ಇರ್ತಾರೆ. ಅವ್ರನ್ನ ತಪ್ಪಿಸ್ಕೊಂಡು ಇದನ್ನು ತಿನ್ನಬೇಕಾಗಿರುತ್ತೆ. ಅದನ್ನು ತಪ್ಪಿಸ್ಕೊಂಡು ತಿನ್ನಬೇಕಾದ್ರೆ ಅದು ಬೆತ್ತ ಇಟ್ಕೊಂಡು ಸರಿಯಾಗಿ ಹೊಡಿತಾ ಇರ್ತಾರೆ. ಅದನ್ನು ಮಿಸ್ ಮಾಡಿಕೊಂಡು ಅವ್ರನ್ನ ತಪ್ಪಿಸಿ ತಿನ್ನಬೇಕು. ಅದೇ ಇದ್ರದ್ದು ಒಂಥರ ಕಾಂಪಿಟೇಷನ್ ಇರುತ್ತೆ.
ಬಿಡಿ ಬಿಡಿ, ಅದೇ ಬಿಡಿ, ಹಾಕಿ ಹಾಕಿ.
ನಂತರ ಅಲ್ಲಿನ ಆಚರಣೆಗಳು ಎಲ್ಲ ಮುಗಿದ್ಮೇಲೆ ದೇವ್ರನ್ನ ಸ್ವಲ್ಪ ಹೊತ್ತು ಅಲ್ಲೇ ಕುಣಿಸಿ ದೇವರ ಅಡ್ಡೆನ ಊರ ಒಳಗಡೆ ದೇವ್ರನ್ನ ಕರ್ಕೊಂಡು ಬರ್ತಾರೆ. ಅಲ್ಲಿನ ಕಾರ್ಯಗಳನ್ನೆಲ್ಲ ಮುಗಿಸಿ. ಸೊ ಇಲ್ಲಿ ಊರೊಳಗಡೆ ಬರಬೇಕಾದ್ರೆ ಊರಿನ ಹೆಣ್ಮಕ್ಳೆಲ್ಲ ಆರತಿ ಇಟ್ಕೊಂಡು ದೇವರಿಗೆ ಕಾಯ್ತಾ ಇರ್ತಾರೆ, ದೇವ್ರಿಗೆ ಆರತಿನ ಬೆಳಗೋದಕ್ಕೆ ಅಂತ. ಮನೆಯಲ್ಲಿ ಹಬ್ಬದ ಅಡುಗೆ ಎಲ್ಲ ಮಾಡಿ ಮುಗಿಸಿ ಹಿರಿಯರಿಗೆ ಎಲ್ಲ ಎಡೆನ ಇಟ್ಟು ನಂತರ ಆರತಿ ಬೆಳಗೋದಕ್ಕೆ ಅಂತ ಬರೋದು ಹೆಣ್ಮಕ್ಳು ಇಲ್ಲೆಲ್ಲ. ಇದೆಲ್ಲ ಆಚರಣೆ ಮಹಾನವಮಿಯ ದಿನ ಆದರೆ, ಇದರ ಹಿಂದಿನ ದಿನ ಅಂದರೆ ಆಯುಧ ಪೂಜೆಯ ದಿನ ಆಂಜನೇಯ ಸ್ವಾಮಿಯ ಅಡ್ಡೆಯ ಮೇಲಿರುವಂತಹ ಕುದುರೆಯನ್ನು ಇಲ್ಲಿ ಊರಲ್ಲಿರುವಂತಹ ಒಂದು ಪವಿತ್ರವಾದ ಬಾವಿಗೆ ತೆಗೆದುಕೊಂಡು ಹೋಗಿ ಸ್ನಾನ ಮಾಡಿಸಿ ಅದಕ್ಕೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿ ಕರ್ಕೊಂಡು ಬರ್ತಾರೆ. ಅದು ಆಯುಧ ಪೂಜೆಯ ಸ್ಪೆಷಲ್ ಅಂತ ಹೇಳ್ಬೋದು. ನಂತರ ಇಲ್ಲಿ ಪೂಜೆ ಎಲ್ಲ ಪ್ರತಿ ಮನೆ ಹತ್ರ ಆರತಿ ಆಗಿ ಪೂಜೆ ಎಲ್ಲ ಆದಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ದೇವ್ರನ್ನ ಕುಣಿಸ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಈ ಆಚರಣೆ ಮುಗಿಯುತ್ತೆ. ಇನ್ನು ಮನೆಯಲ್ಲಿ ಹಬ್ಬದ ಅಡುಗೆಗಳು ತುಂಬ ಜೋರಾಗಿ ಇರುತ್ತೆ. ನನ್ನ ಪ್ರತಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಾವು ಎಲ್ಲ ಹಬ್ಬಕ್ಕೂ ಕೂಡ ಆಲ್ಮೋಸ್ಟ್ ಮಲೆನಾಡು ಕಡೆ ನಾನ್ ವೆಜ್ಜೇ ಮಾಡೋದು. ಈ ಹಬ್ಬಕ್ಕೂ ಕೂಡ ನಾನ್ ವೆಜ್ಜೇ ಮಾಡಿದ್ವಿ. ಮತ್ತು ಒಂದು ಸ್ಪೆಷಲ್ ಏನು ಅಂತಂದರೆ ಶಾವಿಗೆ ಮಾಡಿದ್ವಿ. ಇದು almost more than 50 years old ಶಾವಿಗೆ ಮಿಷಿನ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಿಗೂ ಕೂಡ ಕಡುಬನ್ನ ಮಾಡ್ತಾ ಇರ್ತೀವಿ ನಾವು, ಅಕ್ಕಿ ಕಡುಬನ್ನ. ಅದೇ ಥರ ಹಿಟ್ಟನ್ನೇ ಮಾಡಿಕೊಂಡು ಶಾವಿಗೆನ ಮಾಡ್ತೀವಿ. ಇದು ತುಂಬ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ, ಒಂಥರ ನೂಡಲ್ಸ್ ಥರ ಇರುತ್ತೆ ತಿನ್ನೋದಕ್ಕೆ. ನಿಮಗೇನಾದರೂ ಇದರ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ. ಚಿಕನ್ ಸಾಂಬಾರು ಮತ್ತು ಶಾವಿಗೆ ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳ್ಬೋದು, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ವೆಜಿಟೇರಿಯನ್ಸ್ ಆದರೆ ಕಾಯಿ ಹಾಲು ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅದು ಸ್ವೀಟಾಗಿ ಅದು ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಶಾವಿಗೆ ಜೊತೆ. ಇನ್ನು ನಾವು ಮಾಡಿದ್ದೆಲ್ಲ ಆಲ್ಮೋಸ್ಟ್ ನಾನ್ ವೆಜಿಟೇರಿಯನ್ಸ್ ಅಡುಗೆನೇ. ಇದನ್ನು ತೋರಿಸಿದ್ರೆ ವೆಜ್ ಅವರು ಬೇಜಾರು ಮಾಡ್ಕೋತೀರಾ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿಲ್ಲ. ನನಗೆ ಹಬ್ಬ ಮಹಾನವಮಿ ಥರ್ಸ್ಡೇ ಬಂದಿದ್ದರಿಂದ ನಾನು ಕೂಡ ಅವತ್ತು ನಾನ್ ವೆಜ್ ತಿಂತಿರಲಿಲ್ಲ, ಹಾಗಾಗಿ ನಾನು ವೆಜಿಟೇಬಲ್ ಸಾಗುನ ಮಾಡ್ಕೊಂಡಿದ್ದೆ. ಅದು ಕೂಡ ಶಾವಿಗೆ ಜೊತೆ ತುಂಬಾ ಟೇಸ್ಟಿಯಾಗಿತ್ತು. ನೀವು ಯಾರಾದರೂ ಈ ಥರ ಶಾವಿಗೆನ ಮಾಡ್ತೀರಾ? ಮಲೆನಾಡು ಕಡೆ ಆಲ್ಮೋಸ್ಟ್ ಮಾಡ್ತಾರೆ ಇದನ್ನು, ಹಬ್ಬಗಳಲ್ಲಿ ಚಿಕನ್ ಸಾಂಬಾರಿಗೆ ಜಾಸ್ತಿ ಮಾಡೋದು. ನಿಮ್ಮ ಕಡೆ ಏನಾದರೂ ಅಂದರೆ ನೀವು ಬೇರೆ ಸೈಡವ್ರಾಗಿದ್ದು ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮ್ಮ ಸೈಡು ಕೂಡ ಈ ಶಾವಿಗೆನ ಮಾಡ್ತೀರಾ, ಒತ್ತು ಶಾವಿಗೆನ ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಮಹಾನವಮಿ ಹಬ್ಬದ ವಿಶೇಷತೆಗಳು ಏನು, ಇದೇ ರೀತಿ ನಿಮ್ಮ ಕಡೆನೂ ಕೂಡ ಮಾಡ್ತೀರಾ ಅಥವಾ ಬೇರೆ ರೀತಿ ಯಾವುದಾದ್ರೂ ವಿಶೇಷ ಆಚರಣೆಗಳಿದೆಯಾ ಆಯುಧ ಪೂಜೆ ಹಾಗೆ ಮಹಾನವಮಿ ದಿನ ಮಾಡುವಂಥದ್ದು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸೊ ಇದಾಗಿತ್ತು ನಮ್ಮ ಮಲೆನಾಡಿನ ದಸರಾ ಹಾಗೆ ಮಹಾನವಮಿ ಹಬ್ಬದ ಆಚರಣೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮಿಸ್ ಆಗಬಾರ್ದು ಅಂತ ಅಂದರೆ ನನ್ನ ಚಾನಲ್ನ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you all for watching my video.